ಮೂಸಾ ನಬಿ ಮತ್ತು ಫಿರೌನ್ ಅವರ aramaneyalli adbutha shishu ಕಥೆಯ 13ನೆಯ ಭಾಗದಲ್ಲಿ ಫಿರೌನ್ ಅವರು ಆಸಿಯಾ ಬೀಬಿಯವರನ್ನು ಕೊಂದ ನಂತರ ದಿನ ಕಳೆದಂತೆ ಜನರು ಇಸ್ಲಾಮಿಗೆ ಹೆಚ್ಚೆಚ್ಚಾಗಿ ಬರತೊಡಗಿದರು. ಇದರಿಂದ ಫಿರೌನಿಗೆ ತನ್ನ ಕಾಲಡಿಯ ಮಣ್ಣು ಸವೆದು ಹೋಗುತ್ತಿರುವ ಭಾಸವಾಯಿತು. ಅವರು ನಾನಾ ವಿಧದ ಉಪಾಯಗಳ ಮೂಲಕ ಜನರನ್ನು ತನ್ನ ಧರ್ಮದಲ್ಲಿ ಉಳಿಯಲು ಪ್ರಯತ್ನಿಸಿದರು. ಅತ್ಯಂತ ಎತ್ತರ ಹಾಗೂ ಭವ್ಯವಾದ ಅಷ್ಟೇ ವಿಶಾಲವಾದ ಒಂದು ಕಟ್ಟಡವನ್ನು ಕಟ್ಟಿಸಿದನು. ಓರ್ವ ದೇವನಿಗಲ್ಲದೆ ಮನುಷ್ಯನಿಗೆ ಇಂತಹ ಕಟ್ಟಡ ಕಟ್ಟಿಸಲು ಸಾಧ್ಯವಿಲ್ಲ ಎಂದು ನಂಬಿಸುವುದಾಗಿತ್ತು ಆತನ ಉದ್ದೇಶ. 7 ವರ್ಷಗಳ ಕಾಲ ಲಕ್ಷಾಂತರ ಮಂದಿ ಕೆಲಸ ಮಾಡಿ ಆ ಕಟ್ಟಡವನ್ನು ನಿರ್ಮಾಣ ಮಾಡಿದರು. ಜಗತ್ತಿನಲ್ಲಿ ಇದುವರೆಗೆ ಯಾರು ಇಂತಹ ಕಟ್ಟಡವನ್ನು ನಿರ್ಮಿಸಿದಿಲ್ಲ, ಇನ್ನು ಯಾರಿಗೂ ಕೂಡ ನಿರ್ಮಿಸಲು ಸಾಧ್ಯವಿಲ್ಲ. ಇದು ದೇವನಾದವನಿಗೆ ಮಾತ್ರ ಸಾಧ್ಯ ಎಂದು ಜನರು ಆಡಿಕೊಂಡರು. ಮೂಸಾ ನಬಿಯವರಿಗೆ ಈ ಒಂದು ವಿಷಯ ಗಮನಕ್ಕೆ ಬಂದಾಗ ಅವರಿಗೆ ಕಳವಳವಾಯಿತು. ಆಗ ಜಿಬ್ರೀಲ್ ಅಲೈಹಿಸ್ಸಲಾಂ ಅವರು ಬಂದು, ನಾನು ಆ ಒಂದು ಕಟ್ಟಡವನ್ನು ಧ್ವಂಸ ಮಾಡುತ್ತೇನೆ ಎಂದು ಹೇಳಿ ಸಮಾಧಾನಪಡಿಸಿದರು. ಅಂದೇ ರಾತ್ರಿ ಜಿಬ್ರೀಲ್ ಅಲೈಹಿಸ್ಸಲಾಂ ಅವರು ತಮ್ಮ ಒಂದು ರೆಕ್ಕೆಯಿಂದ ಕಟ್ಟಡಕ್ಕೆ ಮೆಲ್ಲನೆ ಒಂದೇಟು ಕೊಟ್ಟರು. ಕಟ್ಟಡ ಕಸಿದು ಧೂಳಿ ಪಟವಾಯಿತು. ಅದರೊಳಗಿದ್ದ ಫಿರೌನ್ನ ಸಾವಿರಾರು ಜನರು ಸತ್ತು ಹೋದರು. ಪಾಠ ಕಲಿಯದ ಕಿಬ್ದಿಗಳು. ಫಿರೌನ್ ಮತ್ತು ಕಿಬ್ದಿಗಳು ಇಸ್ರಾಯೇಲರ ಮೇಲೆ ದೌರ್ಜನ್ಯವನ್ನು ಹೆಚ್ಚಿಸಿದರು. ಇನ್ನು ಇಸ್ರಾಯೇಲರಿಗೆ ನಾವು ಗುಲಾಮಗಿರಿಗೆ ಒಳಗಾಗಿದ್ದೇವೆ ಎಂಬ ಒಂದು ಚಿಂತೆ ಅವರ ತಲೆ ಕೆಡಿಸಿಬಿಟ್ಟಿತು. ಇಸ್ರಾಯೇಲರು ಎಲ್ಲವನ್ನೂ ಕೂಡ ಅಲ್ಲಾಹನಿಗೆ ಸಹಿಸಿದನು. ಈ ಸಹನೆಯಿಂದ ನಿಮಗೆ ಪರಲೋಕದಲ್ಲಿ ಅಪಾರ ಪುಣ್ಯ ಇದೆ ಎಂಬುದು ಮೂಸಾ ನಬಿಯವರು ಅವರಿಗೆ ಬೋಧಿಸಿದರು. ಇನ್ನು ಚಿತ್ರಹಿಂಸೆ ತೀವ್ರವಾದಾಗ ಇಸ್ರಾಯೇಲರು ಏನಾದರೂ ಪರಿಹಾರ ಮಾಡುವಂತೆ ಕೇಳಿಕೊಂಡಾಗ ಮೂಸಾ ನಬಿಯವರು ಪ್ರಾರ್ಥಿಸಿದರು. ಅದಕ್ಕೆ ಉತ್ತರವಾಗಿ ಅಲ್ಲಾಹನು ಕಿಬ್ದಿಗಳಿಗೆ ಕೆಲವು ಶಿಕ್ಷೆಯನ್ನು ನೀಡಿದನು. ಒಂದು ಜಲಪ್ರವಾಹ ಬಂದು ಕಿಬ್ದಿಗಳ ಮನೆಗಳಿಗೆ ಮಾತ್ರ ನುಗ್ಗಿತು. ಇಸ್ರಾಯೇಲರ ಪೈಕಿ ಯಾರೊಬ್ಬರ ಮನೆಗೂ ಕೂಡ ನೀರು ನುಗ್ಗಿರಲಿಲ್ಲ. ಕಿಬ್ದಿಗಳ ಮನೆಗಿಂತ ತಗ್ಗಿನಲ್ಲಿ ಇಸ್ರಾಯೇಲರ ಮನೆಗೂ ಕೂಡ ನೀರು ನುಗ್ಗದಿರುವಾಗ ಇದು ನಮಗೆ ಶಿಕ್ಷೆ ಎಂಬುದು ಕಿಬ್ದಿಗಳಿಗೆ ಖಚಿತವಾಗಿತ್ತು. ಅವರು ಮೂಸಾ ನಬಿಯವರಲ್ಲಿ ಬಂದು ಅಳವತ್ತುಕೊಂಡರು. ನಮ್ಮ ಈ ಶಿಕ್ಷೆ ನಿವಾರಣೆಯಾದರೆ ನಾವು ಇಸ್ಲಾಂ ಸ್ವೀಕರಿಸುತ್ತೇವೆ ಎಂದು ಹೇಳಿದರು. ಮೂಸಾ ನಬಿಯವರು ಪ್ರಾರ್ಥಿಸಿದಾಗ ಶಿಕ್ಷೆಗೆ ಪರಿಹಾರ ದೊರೆಯಿತು. ಆದರೆ ಆ ದುಷ್ಟರು ಮಾತು ಪಾಲಿಸಲಿಲ್ಲ, ಇಸ್ಲಾಂ ಸ್ವೀಕರಿಸಲಿಲ್ಲ. ಆಗ ಕಿಬ್ದಿಗಳು ಈ ಒಂದು ಪ್ರವಾಹ ನಮಗೆ ಅನುಗ್ರಹವಾಗಿತ್ತು, ಶಿಕ್ಷೆ ಆಗಲಿಲ್ಲ ಎಂದು ಹೇಳುತ್ತಾ ಮೂಸಾ ನಬಿಯವರನ್ನು ಆಕ್ಷೇಪಿಸಿದರು. ಇಸ್ರಾಯೇಲರ ಮೇಲೆ ಮತ್ತೆ ದೌರ್ಜನ್ಯ ಮುಂದುವರಿಸಿದರು. ಆಗ ಅಲ್ಲಾಹನು ಗಿಳಿಗಳ ಕೂಟಗಳನ್ನು ಕಳುಹಿಸಿ ಕಿಬ್ಜಿಗಳ ಕೃಷಿಗಳನ್ನು ನಾಶ ಮಾಡಲು ಶುರು ಮಾಡಿದರು. ಇಸ್ರಾಯೇಲರ ಕೃಷಿಗಳಿಗೆ ಹಾನಿ ಮಾಡದೆ ಕಿಬ್ದಿಗಳ ಕೃಷಿಗಳನ್ನು ಮಾತ್ರ ನಾಶ ಮಾಡುತ್ತಿರುವುದನ್ನು ಕಂಡಾಗ ಇದು ಶಿಕ್ಷೆ ಎಂದು ಅರಿವಾಗಿ ಮೂಸಾ ನಬಿಯವರ ಬಳಿ ಬಂದು ಮತ್ತೆ ಅವಲತ್ತುಕೊಂಡರು. ಇಸ್ಲಾಮಿಗೆ ಸೇರುವುದಾಗಿ ಭರವಸೆ ಕೊಟ್ಟರು. ಮೂಸಾ ನಬಿಯವರು ಪ್ರಾರ್ಥಿಸಿದಾಗ ಕತ್ತರಿ ಗಿಳಿಗಳು ಹೊರಟು ಹೋದವು. ಆದರೆ ಆ ದುಷ್ಟಗಳು ಮತ್ತು ಮಾತಿಗೆ ತಪ್ಪಿದರು. ಇದೇ ಪ್ರಕಾರ ಒಂದು ತರ ಹೇನು, ನುಸಿ ಮುಂತಾದವುಗಳ ಭೀಕರ ಹಾವಳಿ ಉಂಟಾಯಿತು. ನೀರು ಕುಡಿಯಲು ಕೂಡ ಸಾಧ್ಯವಾಗದೆ ಕಪ್ಪೆಗಳ ಹಾವಳಿಗಳು ಕೂಡ ಉಂಟಾಯಿತು. ಕಿಬ್ದಿಗಳ ಮನೆ ತುಂಬಾ ಕಪ್ಪೆಗಳು, ಎಲ್ಲೆಲ್ಲೂ ಕಪ್ಪೆಗಳ ರಾಶಿ ರಾಶಿ. ಅದೇ ಪ್ರಕಾರ ಮತ್ತೊಮ್ಮೆ ಕಿಬ್ದಿಗಳ ಬಳಸುವ ಎಲ್ಲ ನೀರಿಗಳಿಗೂ ಕೂಡ ರಕ್ತ ಕಾಣಿಸಿಕೊಳ್ಳುವ ಶಿಕ್ಷೆ ಉಂಟಾಯಿತು. ಅವರ ಬಾವಿಗಳು ನೀರು ತೆಗೆದರೆ ಅದರಲ್ಲಿ ರಕ್ತ, ಆದರೆ ಇಸ್ರಾಯೇಲರ ಬಾವಿಗಳು ನೀರುಗಳು ಶುದ್ಧ. ಕಿಬ್ದಿಗಳು ಬಂದು ಇಸ್ರಾಯೇಲರ ಬಾವಿಗಳಿಂದ ನೀರು ಸೇದಿ ಅವರ ಪಾತ್ರೆಗೆ ತುಂಬಿದ ತಕ್ಷಣ ಅದು ಕೂಡ ರಕ್ತಮಯ. ಕಿಬ್ದಿಗಳು ದಾಹದಿಂದ ತತ್ತರಿಸಿದರು. ಫಿರೌನ್ ದಾಹದಿಂದ ಸಂಪೂರ್ಣ ಅವನಾಶವಾಗಿ ಮಲಗಿದ್ದ. ಸೇವಕರು ಎಲೆಗಳ ರಸವನ್ನು ಹಿಂಡಿ ಅವನಿಗೆ ಕುಡಿಯಲು ಕೊಟ್ಟರು. ಆದರೆ ಆತ ಅದನ್ನು ಬಾಯಿಗೆ ಇಡುವಷ್ಟರಲ್ಲಿ ಅದು ಕೂಡ ರಕ್ತವಾಗಿ ಮಾರ್ಪಟ್ಟಿತ್ತು. ಈ ಶಿಕ್ಷೆಗಳು ಬಂದಾಗಲೆಲ್ಲ ಅವರು ಮೂಸಾ ನಬಿಯವರ ಬಳಿ ಬಂದು ಅಹವಾಲು ಹೇಳುವುದು, ಸತ್ಯ ಸ್ವೀಕರಿಸುತ್ತೇವೆ ಎಂದು ಭರವಸೆ ಕೊಡುವುದು, ಮೂಸಾ ನಬಿಯವರು ಪ್ರಾರ್ಥಿಸಿ ಪರಿಹಾರ ಮಾಡುವುದಾಗಿ ಅದರ ನಂತರ ಮಾತಿಗೆ ಅವರು ತಪ್ಪುವುದು, ಹೀಗೆ ನಡೆಯುತ್ತಾ ಹೋಯಿತು. ಆದರೆ ಅಷ್ಟು ಬಾರಿ ಮಾತಿಗೆ ತಪ್ಪಿದಾದರೂ ಮೂಸಾ ನಬಿಯವರು ಮತ್ತು ಮತ್ತು ಪ್ರಾರ್ಥಿಸಿ ಪರಿಹಾರ ನೀಡುತ್ತಿದ್ದರು. ಅವರು ಸರಿದಾರಿಗೆ ಬರುವುದಾದರೆ ಬರಲಿ ಎಂಬುದು ಸದುದ್ದೇಶವಾಗಿತ್ತು. ಯಾಕೆಂದರೆ ಈ ಶಿಕ್ಷೆಗಳನ್ನು ಅಲ್ಲಾಹನು ಅವರಿಗೆ ನೀಡಿದ್ದು ಅವರ ನಾಶಕ್ಕಾಗಿಯಲ್ಲ, ಪಾಠಕ್ಕೆ ಎಂಬುದು ಅವರಿಗೆ ಗೊತ್ತಿತ್ತು. ಆದರೆ ಕಿಬ್ದಿಗಳು ಪಾಠ ಕಲಿಯಲಿಲ್ಲ. ಅವರು ತಮ್ಮ ಕುಫ್ರಿಯತ್ ದೌರ್ಜನ್ಯವನ್ನು ಮುಂದುವರಿಸಿದರು. ಕಟ್ಟೆಕಡೆಯದಾಗಿ ಅವರಿಗೆ ನೀಡಿದ ಶಿಕ್ಷೆ ಅವರ ಸೊತ್ತುಗಳನ್ನೆಲ್ಲ ಕಳ್ಳು ಮಾಡಿತ್ತು. ಅವರ ಚಿನ್ನ, ಬೆಳ್ಳಿ, ಒಡವೆ, ದುಡ್ಡು ಮಾತ್ರವಲ್ಲ, ಆಹಾರ, ವಾಣಿಜ್ಯ ಸರಕುಗಳು ಕಳ್ಳಾಗಿ ಮಾರ್ಪಟ್ಟವು. ಆದರೆ ಈ ಬಾರಿ ಮೂಸಾ ನಬಿಯವರು ಪ್ರಾರ್ಥಿಸುವಂತೆ ಕೇಳಿಕೊಳ್ಳುವ ಅವಕಾಶ ಅವರಿಗೆ ಇಲ್ಲದವಾಯಿತು. ಯಾಕೆಂದರೆ ಕಿಬ್ದಿ ಪುರುಷರ ಅಂತ್ಯ ಸಮೀಪಿತ್ತು. ಅಲ್ಲಾಹನು ಇಸ್ರೇಲ್ ಎಲ್ಲರಿಗೂ ಸುತ್ತಲೂ ರಕ್ತದಿಂದ ಒಂದು ದೊಡ್ಡ ಆವರಣ ಹಾಕಿ ಅದರೊಳಗೆ ನಿಲ್ಲಬೇಕೆಂದು, ಅದರ ಹೊರಗಡೆ ಇರುವವರಿಗೆಲ್ಲರಿಗೂ ಕೂಡ ಮಲಕುಗಳ ಖಡ್ಗಕ್ಕೆ ಬಲಿಯಾಗುವುದೆಂದು ಸಂದೇಶ ಕಳುಹಿಸಿದನು. ಇಸ್ರಾಯೇಲರು ಹಾಗೆ ಮಾಡಿದರು. ರಕ್ತದ ಒಂದು ಪವಾಕೆಯನ್ನು ಅವರು ಇರುವಲ್ಲಿಗೆ ಹಾಕಲಾಯಿತು. ಅಲ್ಲಿ ಇರುವವರಿಗೆ ವಧಿಸಬೇಡಿ, ಉಳಿದ ಎಲ್ಲ ಪುರುಷರನ್ನು ವಧಿಸಿರಿ ಎಂದು ಅಲ್ಲಾಹನು ಮಲಕುಗಳಿಗೆ ಆದೇಶ ಕೊಟ್ಟನು. ಹಾಗೆಯೇ ಅಂದು ರಾತ್ರಿ ಮಲಕುಗಳು ಬಂದು ಸರ್ವ ಕಿಬ್ದಿ ಪುರುಷರನ್ನು ಕೊಂದು ಹಾಕಿದರು. ಮರುದಿನ ಬೆಳಗಾದಾಗ ಕಿಬ್ದಿ ಪುರುಷರೆಲ್ಲ ಸತ್ತು ಬಿದ್ದಿರುವ ವಾರ್ತೆ ಕೇಳಿ ಫಿರೌನ್ ಕೋಪದಿಂದ ಕಿಡಿಯಾದನು. ಅಲ್ಲದೆ ಇಸ್ರಾಯೇಲರು ಮೂಸಾ ನಬಿಯವರ ನೇತೃತ್ವದಲ್ಲಿ ಒಂದು ಕಡೆ ಒಗ್ಗಟ್ಟಾಗಿದ್ದಾರೆ ಎಂಬ ಸುದ್ದಿಯು ಸಿಕ್ಕಿತು. ಸರ್ವ ಇಸ್ರಾಯೇಲರು ಈಜಿಪ್ಟ್ ತೊರೆದು ಕೆಂಪು ಸಮುದ್ರ ದಾಟಿ ಶಾಮ್ ದೇಶಕ್ಕೆ ಹೊರಟು ಹೋಗುತ್ತಾರೆ ಎಂಬ ಮಾಹಿತಿ ಅವನಿಗೆ ಸಿಕ್ಕಿತ್ತು. ಅವರನ್ನು ಹೋಗಲು ಬಿಡಬಾರದು, ಎಲ್ಲರನ್ನು ಕೊಂದು ಹಾಕಬೇಕು, ಬನ್ನಿ ಹೋಗೋಣ ಎನ್ನುತ್ತಾ ಸೈನ್ಯ ಸಮೇತ ಫಿರೌನ್ ಹೊರಟನು. ಅವನಿಗೆ ಒಟ್ಟು 10 ಲಕ್ಷ ಸೈನಿಕರಿದ್ದರು. ಅವರೆಲ್ಲರೂ ಸರ್ವ ಸಜ್ಜಿತ ಅಸ್ತ್ರಧಾರಿಗಳಾಗಿ ಹೊರಟರು. ಫಿರೌನ್ ಸೈನ್ಯ ಸಮೇತ ಹೊರಟ ಸುದ್ದಿ ತಿಳಿದ ಕೂಡಲೇ ಮೂಸಾ ನಬಿಯವರು ಮತ್ತು ಇಸ್ರಾಯೇಲರು ಶಾಮ್ ದೇಶದತ್ತ ಹೊರಟರು. ಆದರೆ ಅವರಿಗೆ ಹೊರಟು ಹೋಗುವ ಸಂದರ್ಭದಲ್ಲಿ ಅನೇಕ ತೊಡಗುಗಳು ಕಾಣಿಸಿಕೊಂಡವು. ಇದಕ್ಕೆ ಕಾರಣವೇನಿರಬಹುದು ಎಂದು ಚರ್ಚೆಯಾದಾಗ ಓರ್ವ ವೃದ್ಧರು ಹೇಳಿದರು, ಹಿಂದೆ ಯೂಸುಫ್ ನಬಿಯವರು ಮರಣ ಹೊಂದುತ್ತಿರುವಾಗ ನಮ್ಮ ದೇಶದಿಂದ ಮುಸ್ಲಿಮರು ವಲಸೆ ಹೋಗುವುದಾದರೆ ನನ್ನ ದೇಹದ ಜೊತೆಗೆ ಒಯ್ಯಬೇಕು ಎಂಬುದು ವಸಿಯತ್ ಮಾಡಿದ್ರು. ನಾವು ಅವರ ಮೃತದೇಹವನ್ನು ಕೊಂಡೊಯ್ಯುವ ಯೋಚನೆ ಮಾಡದೇ ಇದ್ದುದರಿಂದ ಈ ತೊಡಗುಗಳು ಬರುತ್ತೇವೆ ಎಂದು ಆ ವೃದ್ಧ ಅವರಿಗೆ ಹೇಳಿದರು. ಹಾಗಾದರೆ ಅವರ ಮೃತದೇಹ ಎಲ್ಲಿದೆ ಎಂದು ಮೂಸಾ ನಬಿಯವರು ಕೇಳಿದಾಗ ಆ ವೃದ್ಧನು ಅದು ಗೊತ್ತಿರುವುದು ಓರ್ವ ವೃದ್ಧೆಗೆ ಮಾತ್ರ ಎಂದು ಹೇಳಿದರು. ಆ ವೃದ್ಧೆಯನ್ನು ಕರೆಸಿದಾಗ ನಾನು ತೋರಿಸುತ್ತೇನೆ, ಆದರೆ ನನಗೆ ನಿಮ್ಮ ಜೊತೆಗೆ ಸ್ವರ್ಗದಲ್ಲಿ ಅವಕಾಶ ಕೊಡಬೇಕು ಎಂದು ಕೇಳಿಕೊಂಡರು. ಜಿಬ್ರೀಲ್ ಅಲೈಹಿಸ್ಸಲಾಂ ಅವರ ಸೂಚನೆಯ ಮೇರೆಗೆ ಮೂಸಾ ನಬಿಯವರು ವೃದ್ಧೆಗೆ ಭರವಸೆ ಕೊಟ್ಟರು. ಆಗ ಮುದುಕಿಯು ಅವಳನ್ನು ನೈಲ್ ನದಿ ತೀರಕ್ಕೆ ಕರೆದುಕೊಂಡು ಯೂಸುಫ್ ನಬಿ ಅಲಿ ಇಸ್ಲಾಂ ಅವರ ಶರೀರವನ್ನು ದಫನ ಮಾಡಿದ್ದ ಸ್ಥಳವನ್ನು ತೋರಿಸಿಕೊಟ್ಟರು. ಯೂಸುಫ್ ನಬಿಯವರ ಶರೀರವನ್ನು ನೈಲ್ ನದಿಯ ಮಧ್ಯದಲ್ಲಿ ದಫನ ಮಾಡಲಾಗಿತ್ತು. ಅಲ್ಲಿ ನೋಡಿದಾಗ ಸುತ್ತಲೂ ನೀರಿದ್ದರೂ ಕಬರು ಇರುವಲ್ಲಿ ನೀರು ತಾಗದೆ ಒಣಗಿರುವುದು ಕಾಣಿಸಿತು. ಅಲ್ಲಿ ಅಗೆದು ಪೆಟ್ಟಿಗೆಯೊಳಗೆ ಹಾಕಿ ದಫನ ಮಾಡಿದ್ದು ಗಮನಕ್ಕೆ ಬಂತು. ಆ ಪೆಟ್ಟಿಗೆಯನ್ನು ತೆಗೆದು ತಮ್ಮ ಜೊತೆಗೆ ಇಟ್ಟುಕೊಂಡರು. ಹಾಗೆ ಅವರು ಅಲ್ಲಿಂದ ಲಘು ಬಗೆಯಾಗಿ ಮುಂದುವರೆದು ಕೆಂಪು ಸಮುದ್ರದ ತೀರಕ್ಕೆ ಬಂದಾಗ ಬೆಳಕಾಗಿತ್ತು. ಮುಂದೇನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಷ್ಟರವರೆಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೆಳಗೆ ಇರುವ ಕಪ್ಪು ಬಟನ್ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆ ಮೂಲಕ ನಾವು ಮಾಡುವಂತಹ ಎಲ್ಲ ವೀಡಿಯೋಸ್ಗಳು ನಿಮಗೆ ಮೊದಲು ತಲುಪುತ್ತೆ.